ಜೈ ಶ್ರೀಮನ್ನಾರಾಯಣ. ವಶೀಕರಣ ತಿಲಕ ನೋಡಿ, ಯಾರಿಗೆಲ್ಲ ಸಾಕಷ್ಟು ಸಮಸ್ಯೆಗಳಿದೆ, ಯಾವುದೇ ಕೆಲಸಗಳು ಆಗ್ತಾ ಇಲ್ಲ, ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟಗಳಾಗ್ತಾ ಇದೆ, ಅಥವಾ ದೃಷ್ಟಿ ದೋಷಗಳು ಜಾಸ್ತಿ ಇದೆ, ಯಾವುದೇ ರಾಜಕೀಯ ವ್ಯಕ್ತಿಗಳಾಗಬಹುದು, ಅಥವಾ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡುವವರಾಗಬಹುದು, ಅಥವಾ ಇಟ್ಟಿಗೆ ಫ್ಯಾಕ್ಟ್ರಿಗಳವರಾಗ್ಬೋದು, ಯಾವುದೇ ಕಾರ್ಖಾನೆಗಳವರಾಗಬಹುದು, ಅಥವಾ ಯಾವುದೇ ದಾಯಾದಿ ಕಲಹಗಳಾಗಬಹುದು, ಕೋರ್ಟು ಕಚೇರಿ ಸಮಸ್ಯೆಗಳಿರುವಂಥವರು ಈ ಒಂದು ವಶೀಕರಣ ತಿಲಕವನ್ನು ಕೇಳ್ತಾ ಇದ್ದಾರೆ. ಯಾವುದೇ ಒಂದು ಕೆಲಸಕ್ಕೆ ಹೋದಾಗ ಇದನ್ನು ಹೇಗೆ ಬಳಸಬೇಕು ಅಂದಾಗ ಈ ಒಂದು ವಶೀಕರಣವನ್ನು ಮಧ್ಯ ಬೆರಳಲ್ಲಿ ಈ ರೀತಿಯಾಗಿ ತೆಗೆದುಕೊಳ್ಬೇಕು. ನಿಮ್ಮ ಒಂದು ಹರಕೆ ಅಥವಾ ಸಂಕಲ್ಪ ಅಥವಾ ಉದ್ದೇಶ ಅಥವಾ ಯಾವ ಕೆಲಸವಾಗಬೇಕೋ ಆ ಕೆಲಸವನ್ನು ನೀವು ಸಂಕಲ್ಪ ಮಾಡ್ಕೊಳ್ಬೇಕಂದ್ರೆ ಹೇಳ್ಕೊಳ್ಬೇಕು. ಹೇಳಿಕೊಂಡು ಅದನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ಹನ್ನೆರಡು ಬಾರಿ ಲಕ್ಷ್ಮೀ ನಾರಸಿಂಹ ನಮಃ, ಲಕ್ಷ್ಮೀ ನಾರಸಿಂಹ ನಮಃ, ಲಕ್ಷ್ಮೀ ನಾರಸಿಂಹ ನಮಃ ಅಂತ ಹೇಳ್ಕೊಂಡು ಈ ಒಂದು ಮಧ್ಯ ಬೆರಳಲ್ಲಿರುವಂತಹ ಈ ವಶೀಕರಣ ತಿಲಕವನ್ನು ನಿಮ್ಮ ಹಣೆಯಲ್ಲಿ ಇಟ್ಕೊಳ್ಬೇಕು. ತದನಂತರ ಮಿಕ್ಕಿರುವಂತಹ ಅಲ್ಪ ಸ್ವಲ್ಪ ಶೇಷವನ್ನು ನಿಮ್ಮ ಕಣ್ಣುಬ್ಬಿಗೆ ಮತ್ತು ತಲೆಗೆ ಹಚ್ಕೊಂಡು ನೀವು ಆ ದಿನ ಹೊರಗಡೆ ಹೋಗೋದ್ರಿಂದ ನೀವು ಅಂದುಕೊಂಡಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಜಯವಾಗುತ್ತೆ, ಸಕ್ಸಸ್ ಆಗುತ್ತೆ, ಎಲ್ಲ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗುತ್ತೆ. ಇದನ್ನು ನೀವು ನಿಮ್ಮ ಮನೆಯ ಹೊಸ್ತಿಲಿಗೆ, ಅಂದರೆ ವಾಸ್ಕಲ್ ಅಂತ ಏನು ಕರಿತೀವೋ ಅಥವಾ ದ್ವಾರ ಅಂತ ಏನು ಕರಿತೀವೋ ಆ ದ್ವಾರಕ್ಕೂ ಹಚ್ಬೋದು. ಅದೇ ರೀತಿಯಾಗಿ ಯಾವುದೇ ರೀತಿಯಾದಂಥ ವ್ಯಾಪಾರ ವ್ಯವಹಾರ ಮಾಡುವಂಥ ಸ್ಥಳಗಳಿಗೆ, ಅಂದರೆ ಅಂಗಡಿಗಳಾಗ್ಬೋದು, ಹೋಟೆಲ್ಗಳಾಗ್ಬೋದು, ಅಥವಾ ಯಾವುದೇ ಶಾಪಿಂಗ್ ಕಾಂಪ್ಲೆಕ್ಸ್ ಆಗ್ಬೋದು, ಆ ಒಂದು ಅಂಗಡಿಗಳಿಗೆ ನಿತ್ಯವೂ ಇಡ್ಬೋದು.